ಹೃದಯ ಎಂಬ ಬಳ್ಳಿಯಲ್ಲಿ ಪ್ರೀತಿ ಎಂಬ ಸುಂದರವಾದ ಹೂವನ್ನು ಹರಳಿಸಿ, ನೀನು ಆ ಹೂವನ್ನು ಮುಡಿಗೆ ಮುಡಿದುಕೊಳ್ಳಾರದೆ ಮಾಯವಾಗಿ ಬಿಟ್ಟೆ ನಯನ, ಮಾಯವಾಗಿ ಬಿಟ್ಟೆ. ನನ್ನ ಹೃದಯ ಎಂಬ ಮನದಲ್ಲಿ ಮಹಾರಾಣಿಯಾಗಿರುವೆ ಅಂದುಕೊಂಡೆ. ಆದರೆ ಮಾಯಾಲೋಕದಲ್ಲಿ ಒಂಟಿಯಾಗಿ ಇರುವಂತೆ ಮಾಡಿಬಿಟ್ಟೆ ನಯನ. ನಾನು ನಿನ್ನ ಹೃದಯದ ಮಡಿಲಲ್ಲಿ ಪುಟ್ಟ ಕಂದಮ್ಮನಂತೆ ಮಲಗಿರುವಾಗ ನಿನ್ನ ಬಿಟ್ಟು ಹೋಗಲಾರೆ, ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಜೀವಿಸಲಾರೆ ಎಂದು ನುಡಿದ ಮುತ್ತುಗಳು ನೀನು ಸಾಯುವಾಗ ನಾನು ನೆನಪಿಗೆ ಬರಲಿಲ್ಲ ನಯನ. ಈ ನಿನ್ನ ಬರಡು ಹೃದಯದ ಬಡಿತ ನರನಾಡಿಗಳಲ್ಲಿ ನಿನ್ನ ಹೆಸರನ್ನು ನಯನ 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 ಅಂತ ಸಾವಿರಾರು ಸಲ ಹಂಬಲಿಸುತ್ತದೆ ನಯನ. ನಾನು ಬಳಲಿದ ಹೃದಯಗಳಿಗೆ ಏನೊಂದು ಉತ್ತರಿಸಲಿ? ಹೇಳು ನಯನ, ಹೇಳು. ನಯನ, ನಿನ್ನನ್ನು ಕಳೆದುಕೊಂಡ ನಾನು ಈ ಮಾಯಾಲೋಕದ ಜನರಿಗೆ ಹುಚ್ಚನಂತೆ ಕಾಣಿಸುತ್ತಿರುವೆ ನಯನ. ಹೌದು, ನಾನೊಬ್ಬ ಹುಚ್ಚ. ಈ ಪ್ರಪಂಚವೇ ಹುಚ್ಚರ ಸಂತೆ. ನನ್ನ ಈ ಹುಚ್ಚನ ಪಾತ್ರವನ್ನು ನೋಡುತ್ತಿರುವ ಅಮ್ಮಗಳಿರ, ನನ್ನ ಅಕ್ಕ ತಂಗಿಯರ, ನನ್ನ ಪ್ರೇಯಸಿಯನ್ನು ಕಳೆದುಕೊಂಡು ನಾನು ಭಿಕ್ಷುಕನಾಗಿ ನಿಮ್ಮ ಮನೆ ಬಾಗಿಲಿಗೆ ಭಿಕ್ಷೆ ಬೇಡಲು ನಾನು ಬಂದಿರುವೆ. ಬೇಯಿಸಿದ ಅನ್ನವಾದರೂ ಸರಿ, ಹಳಸಿದ ಅನ್ನವಾದರೂ ಸರಿ, ಒಂದೇ ಒಂದು ತುತ್ತು ಅನ್ನವನ್ನು ನೀಡಿ ನನ್ನ ಹಸಿವಿನ ಬಾಧೆಯನ್ನು ನೀಸಿರಮ್ಮ.
Vidhi lekhana koneyaayithe, ee jeevana haalaayithe. Vidhi lekhana koneyaayithe, ee jeevana haalaayithe.
ಈ ಜೀವನ ಹಾಳಾಯಿತೆ. ಈ ನನ್ನ ಬಾಳಿನಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ, ಗತಿ ಕಾಣದಾದ ಎಂದು ದಯ ತೋರಿದೇವನೇ. ಈ ನನ್ನ ಬಾಳಿನಲ್ಲಿ ಕಡಲಾಯ್ತು, ಕನಸೊಂದು ನನಸಾಯ್ತು.